ಹೋಮದಲ್ಲಿ ಕುತ್ಕೋಬೇಕಾದ್ರೆ 1000 ತಗೊಳ್ತಾರೆ. ಏನೋ ಇಲ್ಲಿ ಬಂದು ಯಾವ ರೀತಿನೂ ಇಲ್ಲ, ಬಂದವ್ರಿಗೆ ಎಲ್ಲ ಒಳ್ಳೇದಾಗ, ಎಲ್ಲರಿಗೂ ಒಳ್ಳೇದಾಗ್ಬೇಕು ಅಂತ ಹೇಳ್ಬಿಟ್ಟು ನೋಡಿದ್ರಲ್ಲ, ಹೋಮದಲ್ಲಿ ಎಲ್ಲರಿಗೂ ಅವರೇ ಕೊಡ್ತೀವಿ, ಅವರೇ ಹಾಕ್ತಾರೆ. ಆ ದೃಷ್ಟಿಗೂ ನಾನು ಫ್ರೀ ಕೊಡೋನು.
ಎಷ್ಟೇ ಫ್ಯಾಮಿಲಿ.
ದೃಷ್ಟಿ ಬಂದು ಫ್ರೀ ಕೊಟ್ರೆ ಅದು ಫಲ ಇಲ್ಲ.
ಹೌದು, ದೃಷ್ಟಿಗೆ.
ಯಾವುದು ಅದು ಫಲ ಇಲ್ಲ.
ಹಾ.
ಇವ್ರು ಯಾವ ದೇವಸ್ಥಾನಕ್ಕೆ ಹೋದ್ರು ಅಲ್ಲಿ ದೃಷ್ಟಿ ತೆಗೆದ್ರೆ ದುಡ್ಡು ಕೊಟ್ಟೇ ತೆಗಿಬೇಕು.
ಹಾ. ಹೌದು.
ಅವನು ಪುಕ್ಷಾಟಿ ತಗೊಳ್ತಾನೆ ಅಂತ ಹೇಳಿದ್ರೆ ಅದಕ್ಕೆ ಬೆಲೆ ಇಲ್ಲ, ಆ ಕೆಲಸ ಆಗ್ಬರಲ್ಲ. ಯಾವತ್ತು ದೃಷ್ಟಿ ತೆಗಿಬೇಕಾದ್ರೆ ಅದಕ್ಕೆ ನಿನ್ ಕೈಯಲ್ಲಿ ಆದಿಷ್ಟು 1 ರೂಪಾಯಿ ಕೊಡು.
ಹಾ. ಅವ್ರ ಪ್ರೀತಿ.
ಇಲ್ಲಿ ಬಂದು ಇದು ಲೆಕ್ಕ ಇಲ್ಲ.
ಹಾ.
ಇವ್ರು ಬರ್ತಾರೆ ಕೊಟ್ ಕಳಿಸ್ತೀವಿ, ಅವ್ರು ಬರ್ತಾರೆ ಕೊಟ್ ಕಳಿಸ್ತೀವಿ, ಇವ್ರು ಬರ್ತಾರೆ ಹಾಕ್ತಾರೆ, ಇವ್ರು ಬರ್ತಾರೆ ಹಾಕ್ತಾರೆ.
ಅವ್ರ ಪ್ರೀತಿ ಎಷ್ಟ್ ಜನ ಹಾಕ್ಬೋದು.
ಎಷ್ಟ್
ಹಾಕೋರ್ಗೂ ಕೊಡ್ತಾರೆ, ಹಾಕದೆ ಇರೋರ್ಗೂ ಕೊಡ್ತಾರೆ.
ಅದಲ್ಲ, ಹಾಕಿದ್ರೆ ಮಿನಿಮಮ್
ಹಾಕ್ಲೇಬೇಕು ಅನ್ನೋ ಕಂಡೀಷನ್ ಇಲ್ಲ.
ಇಲ್ಲ.
ಕಂಡೀಷನ್ ಇಲ್ಲಮ್ಮ, ಅದು ನಿಮ್ ಕರ್ಮ ಕೈಬೇಕಂದ್ರೆ ನೀವು ಹಾಕಿ ಹಾಕ್ಬೇಕು.
ನಮ್ ಕರ್ಮ ಕಳಿಬೇಕು ಅಂದ್ರೆ. ಹೌದು, ಅದ್ 10 ರೂಪಾಯಿ ಆಗ್ಬೋದು, 5 ರೂಪಾಯಿ ಆಗ್ಬೋದು, ಅವ್ರ ಅಬ್ಜೆಕ್ಷನ್ ಏನಿಲ್ಲ.
ಹಾ, ಅದು ನಿಮ್ ಪ್ರೀತಿ.
ಹೌದು.
ಹಾ, ಇಷ್ಟೇ. ಇದ್ರಲ್ಲಿ ಈ ತರ ಮಾಡಿದ್ದೀವಿ. ಇನ್ನ ಮುಂದಕ್ಕೆ ಅವಳು ಮಾಡ್ತಾಳೆ, ಮಾಡಿಸ್ಕೊಡ್ತಾಳೆ.
ಈ ದೇವಸ್ಥಾನ ಯಾರು ಗೊತ್ತಿರ್ಲಿಲ್ಲ.
ಇಲ್ಲ, ನನಗೆ ಪೇಪರ್ ಅವರು ಹೆಸರು ಕೊಟ್ಟಿರೋದು ಅನ್ನದಾನ ಪ್ರಭು ಅಂತಾನೆ. ನನಗೆ ನಾನು ಪೇಪರ್ ಮುಖಾಂತರ ಇದನ್ನ ಬೆಳವಣಿಗೆ ಮಾಡ್ಬೇಕಾದ್ರೆ ಯಾವಾಗೂ ಮಾಡ್ಬಿಡ್ತಾ ಇದ್ದೆ. ಆದ್ರೆ ನಾನ್ ಏನ್ ಗೊತ್ತಾ ಹೇಳಿರೋದು ಇವಳಿಗೆ ಷರತ್ತು, ಒಂದೊಂದ್ ಜನನೇ ಸೇರ್ಬೇಕು, ಗಟ್ಟಿಯಾಗಿರ್ಬೇಕು.
ನಾಲ್ಕೈದು ಜನ ಬಂದು ಏನ್ ಮಾಡಿದಾರೆ, ಅಲ್ಲಿ ಈ ಕಡೆ ಹೊಂಗೆ ಗಿಡಗಳು ಅದೆಲ್ಲ ಇತ್ತು, JCB ನಲ್ಲಿ ಎಲ್ಲ ಕಿತ್ಬಿಟ್ಟಿದ್ದಾರೆ. ಕಿತ್ಬಿಟ್ಟು ನನ್ಗೊಂದ್ ಸೈಟು ನನ್ಗೊಂದ್ ಸೈಟು ಅಂತ ಕಿತ್ಲಾಡ್ತಾವ್ರೆ. ಅದೇ ಇಲ್ಲಿ ದೇವಸ್ಥಾನ ಮಾಡ್ಬೇಕು ಅನ್ನೋಂಥದ್ದು ಇದಿತ್ತು ನಮ್ಗ. ನಮ್ಮ ಮಕ್ಳು ಹಿಂಗ್ ಮಾಡ್ತಾವ್ರೆ ಅಂದ್ಬಿಟ್ಟು ಆಮೇಲೆ ಊರಾಕ್ ಹೋದ ಹಿಂಗೆ ನಮ್ಮ ಫ್ರೆಂಡ್ಗಳು ಅವ್ರಿದ್ರು, ನೋಡ ಈ ತರ ಎಲ್ಲ ಮಾಡ್ತಾವ್ರೆ ಅಂದ್ಬಿಟ್ಟು ಏನ್ ಮಾಡಿದ್ವಿ, ಅವತ್ತು ಒಂದ್ 2-3 ದಿವ್ಸಕ್ಕೇನೆ ಅದು ಜಾಗ ಯಾರೋ ಇಲ್ಲಿ ಇದ್ ಮಾಡ್ಕೊಡು ದೇವಸ್ಥಾನಕ್ಕೆ ಅಂತೇಳಿ ಇದ್ ಮಾಡಿದ್ವಿ. ಆಮೇಲೆ ಹಿಂಗೆ ಆ ಕುಂಟೆ ಇದ್ ಮಾಡಿಸ್ಬೇಕು ಫಸ್ಟ್, ಇವ್ರು ಬಂದು ಪೂಜೆ ಮಾಡ್ತಾ ಇರೋದು ಅಲ್ಲಿ ಆಲದ ಮರ ಹತ್ರ ಏರಿ ತರ ಇತ್ತು, ಎಕ್ಕಿ ಹೋಗ್ಬೇಕಂದ್ರೆ ಇದಾಗ್ತಾ ಇರ್ಲಿಲ್ಲ. ಆವಾಗ ಹಿಂಗೆ ನಮ್ಮ ಹುಡುಗರಿದ್ರು ಅವ್ರಿಗೆಲ್ಲ ಹೇಳ್ದೆ ಹಿಂಗೆ ಆಗ್ಬಿಟ್ಟದು ಏನು ಅಂತ. JCB ಇಲ್ಲಿ ತಕೊಂಬಂದು ಅವರು ಹೇಳಿದ ತಕ್ಷಣ ಬಿಟ್ರು. ಬಿಟ್ಟು ಅದೆಲ್ಲ ಮಣ್ಣು ಹೊಡಿತಾ ಇದ್ವಿ. ನಮ್ಮ ಮೂರ್ ಜನನೇ ಅವಾಗ ಏನ್ ಮಾಡ್ಬಿಟ್ರು, ಓಹೋ ಇವರೆಲ್ಲ ಈ ಜಮೀನ್ನ ದೇವಸ್ಥಾನಕ್ಕೆ ಮಾರ್ಕೊಂಡ್ಬಿಡ್ತಾರೆ ಅಂದ್ಬಿಟ್ಟಿದ್ದು. ಊರ್ ಜನನೇ ಬಂದು JCB ಟ್ರ್ಯಾಕ್ಟರ್ಗಳನ್ನೆಲ್ಲಾನು ಇದ್ ಮಾಡಿ ತುಂಬಾ ಗಲಾಟೆ ಮಾಡಿದ್ರು. ಆದ್ರೆ ಕೂಡ ಆಶೀರ್ವಾದ ಐತೇನೋ ಏನ್ ಆಗ್ಲಿಲ್ಲ. ಆಮೇಲೆ ಅದು ಕುಂಟೆ ಅದೆಲ್ಲ ಜಾಗ ಎಲ್ಲ ಮುಚ್ಚಿಸಿದ್ವಿ, ಡೊಂಗರ್ಗಳು ಮುಚ್ಚಿ ಅಲ್ಲೆಲ್ಲ ನೋಡ ಆ ಕಡೆ ಗಿಡಗಳು ಹಾಕ್ಸಿದೆ. ಆಮೇಲೆ ದೇವಸ್ಥಾನ ಸಿಂಪಲ್ ಆಗಿ ಸ್ವಾಮಿಗಳು ಕೇಳಿದ್ವಿ, ಮಾಡ್ರಿ ಅಂದ್ರು. ಸಿಂಪಲ್ ಆಗಿ ದೇವಸ್ಥಾನ ಮಾಡಿದ್ವಿ. ಮಾಡಿದ್ಮೇಲೆ ನೆಕ್ಸ್ಟ್ ಹಂಗೆ ಬೆಳ್ಕೊಂಡು ಹೋಗ್ತಾ ಇತ್ತು. ತಿರ್ಗಿ ಮೊನ್ನೆ ಮತ್ತೆ ತಿರ್ಗಾ ಅದು ತೆಗೆದ್ಬಿಟ್ಟು ಹೊಸ್ದಾಗಿ ಮಾಡ್ತೀವಿ ನಾವು ದೇವಸ್ಥಾನ ಅಂದ್ರು, ಮಾಡ್ರಿ ಅಂತ ಹೇಳಿದ್ವಿ. ಮಾಡಿ ಇವಾಗ ವರ್ಷ ವರ್ಷ ಅಲ್ಲಿ ಒಳ್ಳೆ ಪೂಜೆ ಮಾಡ್ತೀವಿ ಪ್ರತಿನಿತ್ಯ. ನಾನು ಜನ ಎಲ್ಲ ಬರ್ತಾರೆ, ನಮಗೂ ಒಂದು ಭಕ್ತಿ, ದಿನ ಬರ್ತೀವಿ, ಆ ಅಪ್ಪನಿಗೊಂದು ಕಡ್ಡಿ ಎಣಿಸ್ತೀವಿ, ಇಲ್ಲಿ ನಮಸ್ಕಾರ ಹಾಕೊಂಡು ಹೋಗ್ತಾ ಇದ್ದೀವಿ. ಬಂದಾಗ ನಿಂತ ನಮ್ಗೆ ಭಗವಂತ ಆ ಯಮ್ಮನ ಆಶೀರ್ವಾದ ಎಲ್ಲಾನು ಸುಖ ಕ್ಷೇಮದಲ್ಲಿ ಒಳ್ಳೆ ಐಶ್ವರ್ಯ ಆರೋಗ್ಯ ಎಲ್ಲ ಕೊಟ್ಟವ್ರೆ, ಚೆನ್ನಾಗಿದೆ.
ಅದು ಮಾತ್ರ ಇಲ್ಲ, ಗಾಳಿ ಹೊಡೆದ ಈಗ ಹೇಳ್ಬಾರ್ದು. ಕೆಲವು ದೇವಸ್ಥಾನಗಳಲ್ಲಿ ಆ ಮಾಟ ಮಾಡ್ತೀನಿ ಈ ಮಾಟ ಮಾಡ್ತೀನಿ ಅಂತ ಜನ ಹಿಂಗ್ ಸೇರುತ್ತಾರೆ. ಯಾವಾಗ ಯಾವಾಗ ಹೋಗುತ್ತೆ ಗೊತ್ತಾಗ, ಅರ್ಥ ಆಯ್ತಾ?
ಜಾಸ್ತಿ ದಿವಸ ಇರಲ್ಲ.
ಇಲ್ಲಿ ಬಂದು ತಾನಾಗ್ ಸೇರ್ಬೇಕು. ಆ ರೀತಿ ಮಾಡ್ತಾ ಇದ್ದೀನಪ್ಪ, ಆ ತರ ಮಾಡ್ತಾ ಇದ್ದೀನಿ. ಆ ತಾಯಿ ಇದ್ದಾಳೆ ಜೊತೆಗೆ, ಆ ತಾಯಿ ನನ್ನ ಜೊತೆ ಇರೋವರೆಗೂ ಯಾವುದಕ್ಕೂ ತಲೆ ಕೆಡ್ಸ್ಕೊಳ್ಳಲ್ಲ. ಚೆನ್ನಾಗಿರ್ತೀವಿ, ಚೆನ್ನಾಗ್ ಆಗ್ಬೇಕು. ಚೆನ್ನಾಗಿ ನೀವು ಬಂದು ಒಮ್ಮೆ ಒಮ್ಮೆ ನಮ್ಮ ಭೇಟಿ ತಗೊಂಡು ಎಲ್ಲಾರು ನೋಡ್ದವ್ರಿಗೆಲ್ಲ ಚೆನ್ನಾಗ್.
ಒಂದು 12 ವರ್ಷ ಆಯ್ತು ಇಲ್ಲಿ ದೇವಸ್ಥಾನ ಇದಾಗಿ. ಅದಕ್ಕೆ ಮೊದಲು ಅಂದ್ರೆ ನಾವು ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ಅಧ್ಯಕ್ಷ ಆಗಿದ್ವಿ. ಆವಾಗ ಇಲ್ಲೇನೂ ಇಲ್ಲ, ಎಲ್ಲ ಕಾಡಿದ್ದಿತ್ತು. ಕಾಡಿದ್ದಾಗ ಇಲ್ಲಿ ಇದು ಈ ಒಂದು ರಸ್ತೆ ಮಾಡಿಸಿದ್ವಿ. ರಸ್ತೆ ಮಾಡಿ ಇದು ಮಾಡಿದಾಗ ಏನಾಯ್ತು ಅಂದ್ರೆ, ಅಲ್ಲಿ ಈಗ ಮನೇಶ್ವರ ಐತನಲ್ಲ, ಅಲ್ಲೊಂದು ಜಾಗ ಇತ್ತು, ಒಂದು ಅಷ್ಟಾಗಲ ರೋಡು ನ್ಯಾರ ಮಾಡಿಸ್ದೆ. ಹಿಂಗೆ ಕ್ರಾಸ್ ಆಗಿತ್ತು ರೋಡ್, ಅದು ಕ್ರಾಸ್ ಆಗಿದ್ದನ್ನ ನ್ಯಾರ ಮಾಡಿಸಿ ಸ್ಟ್ರೈಟ್ ಹೋಗ್ಲಿ ಅಂದ್ಬಿಟ್ಟು ರೋಡು ರಸ್ತೆ ಮಾಡಿಸಿದ್ವಿ. ರೋಡು ಹಾಕ್ಸಿ ಸ್ಯಾಂಕ್ಷನ್ ಮಾಡಿ ಇದು ಮಾಡಿದ್ವಿ. ಆಮೇಲೆ ಆ ಜಾಗ ಇತ್ತು ಹಿಂಗೆ ನಮ್ದು ಪಕ್ಕದಲ್ಲಿನೇ ತೋಟ ಇದೆ. ಬರ್ತಾ ಇದ್ದೆ ನಾನು, ಒತ್ತುಟಕ್ಕ ಬಂದ್ ನೋಡಿದ್ರೆ ಒಂದ್ 4-5 ಜನ.
ಇವ್ರದ್ದು ನಾಟಕಗಳು ನೋಡ್ತಾ ಇದ್ದೆ. ಆ 60 ಜನ ಅನ್ನದಾನಕ್ಕೆ ಅವ್ರವ್ರ ಹತ್ರ. ಆವಾಗ ಆ ಅಮ್ಮನ ನೋಡಿದ ತಕ್ಷಣ ಎದೆ ತಟ್ಬಿಟ್ಟು, ಬರೋ ತಿಂಗಳಿಂದ ಬರೋ ವರ್ಷದಿಂದ ಈ ಅಂಗಾಳಮ್ಮ ಮಗ ಅನ್ನದಾನ ಅಂತ 60 ಜನನಿಂದ 6,000 ಜನಕ್ಕೆ ಕರ್ಕೊಂಡ್ ಬಂದೆ. ಕೊನೆಗೆ ಅವನೇನ್ ಕೊಟ್ಟ, ಪಟ ಕೊಟ್ಟ, ನಿಂದು ಋಣ ತೀರೋಯ್ತು, ನೀನು ಆಚೆ ಹೋಗು ಅಂದ್ಬಿಟ್ಟ ದೇವಸ್ಥಾನದಲ್ಲಿ. ನಮಗೆ ಮುಜರಾಯಿಂದ ಎಲ್ಲರೂ ಪರಿಚಯ ಇದ್ದಾರೆ. ನನಗೆ ಮುಜರಾಯಿಂದ 8 ಜಾಗ ಕೊಟ್ಟಿದ್ದಾರೆ. ಇದೇ ಹೊಸಕೋಟೆ ಕೊಟ್ಟಿದ್ದಾರೆ, ಕೋಲಾರ ಕೊಟ್ಟಿದ್ದಾರೆ, ಮುಳ್ಬಾಗಲ್ ಕೊಟ್ಟಿದ್ದಾರೆ, KR Puram ಕೊಟ್ಟಿದ್ದಾರೆ. ಮುಜರಾಯಿಂದ 2 ಎಕರೆ.
ಪ್ರಮುಕ್ತ ಸ್ವಾಹ. ಶೂಕದಂತಾಯ ವಿದ್ಮಹೇ ಉಗ್ರರೂಪಾಯ ಧೀಮಹಿ ತನ್ನೋ ರಾಹುಃ ಪ್ರಚೋದಯಾತ್ ಸ್ವಾಹ. ಅಧಿದೇವತಾ ಸಪ್ತತಿ ದೇವತಾ ನಕ್ಷತ್ರ ದೇವತಾ ರಾಶಿದೇವತಾ ಸಹಿತಾಯ ಓಂ ನಮೋ
ಆದರೆ ಅವರೇ ಹೇಳ್ಬಿಟ್ರು, ರವಿ ಬೇಡ, ನೀನು ಎಷ್ಟು ಬಂಡವಾಳ ಹಾಕ್ತೀಯ ಅಂತ. ನಾನು ಹಾಕ್ತೀನಿ ನನ್ನ ಮನಸ್ಸಿಗೆ ಆಟ, ಬೇಡ, ನೀನು ಸ್ವಂತವಾಗಿ ಜಾಗ ತಗೋ, ಅಲ್ಲಿ ನೀನು ಆಟ ಆಡು. ಈಗ ಇದು ತಕೊಂಡೆ ನೀನು ಕಷ್ಟಪಟ್ಟು ಅದು ಹಣದಲ್ಲೇ ನಿನ್ ದೇವಸ್ಥಾನ ಕಟ್ಟಿದ್ರೆ ಯಾರಾದ್ರೂ ಒಬ್ಬ ಮಹಾನುಭಾವ ಬಂದು ಏನಾದ್ರು ಒಂದು ಹೇಳಿದ್ರೆ ನಾವು ಬಂದು ನಿನ್ ಜಾಗ ನಾವು ಇಡ್ಬೇಕಾಗತ್ತೆ.
ಹೌದು.
ನಾನೇ ಕೊಟ್ಟು ನಾನೇ ತಗೋಬೇಕು, ಬೇಕಾಗಿಲ್ಲ ಅಂತ. ಆ ಥರ ಮುಜರಾಯಿ ಬಂದು ತಪ್ಪು ತಿಳ್ಕೊಬೇಡ ಇದ್ದಾರೆ ಅಮ್ಮನ್. ಅವ್ರು ಹೇಳಿದ್ದು ಅದು ಒಂದು ತಲೆ. ಈಗಲೂ ನನ್ನ ಬೀರೋದಲ್ಲಿ ಈಗಲೂ ಅವ್ರು ಕೊಟ್ಟಿರೋ ಜಾಗ
ತನ್ನೋ ವಾರಾಹಿ ಪ್ರಚೋದಯಾತ್ ಸ್ವಾಹ. ವೈಷಧ್ವಜಾಯ ವಿದ್ಮಹೇ ದಂಡಹಸ್ತಾಯ ಧೀಮಹಿ ತನ್ನೋ ವಾರಾಹಿ ಪ್ರಚೋದಯಾತ್ ಸ್ವಾಹ. ವೈಷಧ್ವಜಾಯ ವಿದ್ಮಹೇ ದಂಡಹಸ್ತಾಯ ಧೀಮಹಿ ತನ್ನೋ ವಾರಾಹಿ ಪ್ರಚೋದಯಾತ್ ಸ್ವಾಹ. ವೈಷಧ್ವಜಾಯ ವಿದ್ಮಹೇ ದಂಡಹಸ್ತಾಯ ಧೀಮಹಿ ತನ್ನೋ ವಾರಾಹಿ ಪ್ರಚೋದಯಾತ್ ಸ್ವಾಹ.
ಕಾನ್ಫಿಡೆನ್ಷಿಯಲಿ ಈ ಫೈಲ್ ಎಲ್ಲ ಯಾರಿಗೂ ಕೊಡಲ್ಲ, ಅದು ನನ್ನ ಅಭಿಪ್ರಾಯ ಐತೆ. ಅನುಕೂಲ ಅನ್ನೋದು ಎಲ್ಲ ಇಲ್ಲಿ ಬಂದು ಜೊತೆಗೆ ಒಣ ಹುಟ್ಟಿದವ್ರ ತರ ಆಗ್ಬಿಡ್ತೀವಿ.
ಹೌದು.
ಈಗ ನೋಡಿ, ಇಲ್ಲಿ ಅನ್ನದಾನ ಮಾಡಬೇಕು ಅಂತ ಬರ್ತೀವಿ, ನಾವು ಬಂದು ಆ ಜೊತೆಗಿರ್ತೀವಿ. ಇಲ್ಲಿ ಬರೋ ಹೆಣ್ಮಕ್ಳೆಲ್ಲ ಅವರವರೇ ಸೇರಿ ಅವರವರೇ ಮಾಡ್ತಾರೆ, ಅವರವರೇ ಮಾಡ್ತಾರೆ, ಅವರವರೇ ಬಡಿಸ್ತಾರೆ.
ಹೌದೌದು, ನೋಡ್ದೆ.
ಆಮೇಲೆ ಮುನೇಶ್ವರನ ಪೂಜೆ ನಡೀತೈತೆ, ಆವಾಗ ಅವ್ರು ಹಿಟ್ಟು ಮುದ್ದೆ ಮಾಡ್ತಾರೆ, ಅದು ನೋಡೋದಕ್ಕೆ ಒಂದು ಎಕ್ಸಿಬಿಷನ್ ಬೇಕು. ಆ ತರ ಈ ಸತಿ ಮುನೇಶ್ವರನ ಪೂಜೆಗೆ ಹೇಳ್ತೀವಿ, ಆವಾಗ ಬಂದ್ಬಿಟ್ಟು ಆ ಮುದ್ದೆ ಮಾಡ್ತಾರಲ್ಲ, ಅದನ್ನ ಇದ್ ಮಾಡಿ.
ಸರಿ ಸರಿ.
ಆ ತರ ನಾನು ಯಾವ ಜನ್ಮದಲ್ಲಿ ಈ ಋಣನ ಕೇಳ್ಕೊಂಡ್ ಬಂದಿದ್ದೀನೋ, ಇವರು ಯಾವ ಜನ್ಮದಲ್ಲಿ ನನ್ನ ಪಡಿಬೇಕು ಅಂತ ಕೇಳ್ಕೊಂಡ್ ಬಂದಿದ್ದಾರೋ ಗೊತ್ತಿಲ್ಲಪ್ಪ. ನೋಡು, ಬಿತ್ತು ನೋಡು ಹನಿ.
ದುಡಿಬೇಕು ದುಡಿಬೇಕು ಅಂತ ದುಡಿದ್ಬಿಟ್ಟು ನಾವು ಆ ಅಮ್ಮನಿಗೆ ಹಾಕ್ತೀನಿ, ತಿಂಗಳು ತಿಂಗಳು ಹಾಕ್ತಾನೆ ಇದ್ದೀನಿ. ಏನ ತಿಂಗಳು ತಿಂಗಳು ಅದೆಲ್ಲ ಯೋಚನೆ ಪಡಲ್ಲ. ನನಗೆ ತಾಯಿ ಬೇಕು ಅದೇ. ನಾಳೆ ಈಗ ಎಲ್ಲರೂ ಹೇಳ್ತಾರೆ ಏನಂತ.